Hey guys, welcome back to my channel. ಇದು shilpakannadavlog. ವ್ಲಾಗ್ ಒಂದು ವಿಷಯ ನೂರು. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಕೊಳ್ತಾ, ಸೊ ಇವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದೊಂದಿಗೆ ಬಂದಿರುವೆ. ಸೊ ಇವಾಗ ಟೈಮ್ ಬಂದ್ಬಿಟ್ಟು ಸುಮಾರು ಒಂದೂವರೆ ಆಗಿದೆ. ಸೊ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟರವರೆಗೂ ಕೂಡ ಬೆಳಗ್ಗೆ ಎಲ್ಲ ಕೆಲಸ ಮುಗಿದು ತಿಂಡಿನೂ ಆಯಿತು. ಸೊ ಸೊ ಫಸ್ಟ್ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಸೊ ಏನೆಲ್ಲ ಆಗುತ್ತೆ ಇವತ್ತು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಅಂತೇಳಿ ಹೇಳ್ತಾ ಸೊ ಬನ್ನಿ ಶುರು ಮಾಡೋಣ. Let's get started. So ಏ ಸ್ನೇಹಿತರೆ, ಸೊ ನೋಡ್ತಾ ಇದ್ದೀರಾ, ಸೊ ನಾನು ಎಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂತೇಳಿ, ಎಲ್ಲಿ ಅಂದರೆ ನಮ್ಮ ಓಮಿನಿಯಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾಕೆ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಸಿಕ್ಕಾಪಟ್ಟೆ ಮಳೆ, ಮಳೆ ಬಿಡ್ತಾನೆ ಇಲ್ಲ. ಎಲ್ಲಿ ನೋಡಿದ್ರು ಮಳೆ ಸೌಂಡೇ ಕೇಳಿಸ್ತಾ ಇದೆ. ಹಂಚಿನ ಮನೆ ಅಲ್ವಾ ನಮ್ಮದು, ಹಾಗಾಗಿ ಮಳೆ ಸೌಂಡ್ ಕೇಳಿಸ್ತಾನೆ ಇರುತ್ತೆ. ಸೊ ಸ್ವಲ್ಪ ಇಲ್ಲಿ ನನಗೆ ನಾಯ್ಸ್ ವಾಯ್ಸ್ ಏನಾಗ್ತಾ ಇದೆ, ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ಮಳೆದು. ಸೊ ಹಾಗಾಗಿ ಇದು ಬೆಟರ್ ಪ್ಲೇಸ್ ಅಂತ ನಿಮ್ಮ ಜೊತೆ ಮಾತಾಡಬೇಕು ಅಂತ ಇಲ್ಲಿ ಬಂದು ಕೂತಿದ್ದೀನಿ. ಸೊ ಆ ಕರೆ ಹಳ್ಳಿಯಲ್ಲಿ ಇನ್ನೊಂದೇನು ಪ್ರಾಬ್ಲಮ್ ಅಂದರೆ, ಮಳೆ ಬರ್ತಾ ಇದೆ ಅಂದರೆ ಮನೆ ಒಳಗಡೆ ಕರೆಂಟೇ ಇರೋದಿಲ್ಲ. ಸೊ ಕರೆಂಟ್ ತೆಗೆದ್ಬಿಡ್ತಾರೆ. ಸೊ ಹಾಗಾಗಿ ಬೆಳಕಿಲ್ಲ. ಸೊ ಬೆಳಕಿಲ್ಲ ಅಂದರೆ ನನಗೆ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಬೆಳಕಿರುವಂತಹ ಜಾಗ ಮತ್ತು ಶಬ್ದ ಇಲ್ಲದೆ ಇರುವಂಥ ಜಾಗ ಅಂದರೆ ಸದ್ಯಕ್ಕೆ ನನಗೆ ಕಂಡಿದ್ದು ಸೊ ಈ ಓಮಿನಿನೇ. ಸೊ ಹಾಗಾಗಿ ಇಲ್ಲೇ ಕುತ್ಕೊಂಡು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸೊ ನಾನು ಹೇಳ್ದಲ್ವಾ, ಮಳೆ ಅಂತ ಸುಮ್ಮನೆ ಹೇಳಿದ್ರೆ ಸಾಕಾ, ಬೇಕಿದ್ರೆ ತೋರಿಸ್ತೀನಿ ನೋಡಿ ಹೇಗಿದೆ ಮಳೆ ಅಂತ ಹೇಳ್ಬಿಟ್ಟು. ಕಂಟಿನ್ಯೂ ಆಗಿ ಬೆಳಗ್ಗೆಯಿಂದ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ. ಒಂದು ಟೂ ಡೇಸ್ ಏನೋ ಸ್ವಲ್ಪ ಕಡಿಮೆ ಆಗಿತ್ತು ಮಳೆ, ಇವಾಗ ಮತ್ತೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸುಮ್ಮನೆ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ, ನಿಲ್ತಾ ಇಲ್ಲ. ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ಕೊಡುತ್ತೆ, ಅದಾದಮೇಲೆ ಸುಮ್ಮನೆ ಹಾಕ್ಕೊಂಡು ರಪ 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 ಅಂತ ಹೊಡಿತಾ ಇರುತ್ತೆ. ಸೊ ಆ್ಯಕ್ಚುಲಿ ಇವಾಗ ಪ್ರೆಸೆಂಟ್ ಏನಾಗಿದೆ ಅಂದರೆ ಸ್ವಲ್ಪ ರೆಸ್ಟ್ ಕೊಟ್ಟಿದೆ, ಸ್ವಲ್ಪ ನಿಧಾನಕ್ಕೆ ಜಿಬುರಾಗಿ ಬರ್ತಾ ಇದೆ. ಸೊ ಅದನ್ನೇ ತೋರಿಸ್ತೀನಿ ನೋಡಿ, ಬ್ಯಾಕ್ ಕ್ಯಾಮ್ರಾ ಹಾಕ್ಬಿಟ್ಟು ನಿಮಗೆ. ಸೊ ಎಸ್, ಕಾಣ್ತಾ ಇದೆಯಾ ನೋಡಿ, ಇಲ್ಲಿ ಮಳೆ ಬರ್ತಾ ಇದೆ. ಸೊ ಎಷ್ಟು ಜೋರ ಮಳೆ, ಇಷ್ಟೊತ್ತು ಮಳೆ ಇತ್ತು, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಸೊ ನೋಡಿ ಅಲ್ಲಿ ಮಳೆ ಇವಾಗ ಜಸ್ಟ್ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಆದರೂ ನಿಮಗೆ ಜಿಬುರು ಕಾಣಿಸ್ತಾ ಇದೆ. ಸೊ ನೋಡಿ ಈ ರೀತಿಯಾಗಿ ಮಳೆ ಇದೆ.
ಹೌದಾ? ಸೊ ನೋಡಿ ಅಲ್ಲಿ ನಮ್ಮ jcb full ರಾಡಿ ಆಗಿಬಿಟ್ಟಿದೆ, ಫುಲ್ ಮಣ್ಣಾಗ್ಬಿಟ್ಟಿದೆ, ಕೆಸರಾಗ್ಬಿಟ್ಟಿದೆ ಫುಲ್ಲು. ಆ್ಯಕ್ಚುಲಿ ಕೆಲ್ಸಕ್ಕೆ ಹೋಗಿತ್ತು, ಹಾಗಾಗಿ ಕೆಸ ಮಣ್ಣಲ್ಲಿ ಅದು ಏನು ಕೆಸರಲ್ಲಿ ಕೆಲಸ ಮಾಡಿರೋದ್ರಿಂದ ಆ ರೀತಿ ಫುಲ್ ಕೆಸರಾಗಿದೆ. ಸೊ ಮಳೆ ಇರೋದಕ್ಕೆ ನಮ್ಮ jcb full ಮನೇಲೇ ಇದೆ, ಕೆಲಸ ಯಾವುದು ಇಲ್ದಂಗೆ ಆಗ್ಬಿಟ್ಟಿದೆ. ಸೊ ನೋಡಿ ಎಷ್ಟೊಂದು ಮಳೆ ಬರ್ತಾ ಇದೆ ಅಲ್ವಾ? ಸೊ ಹೀಗೆ ಕಂಟಿನ್ಯೂಯಸ್ಲಿ ಮಳೆ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ. ಸೊ ನಿಮ್ಮ ಕಡೆ ಹೇಗಿದೆ ಮಳೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಎಸ್, ನೋಡಿದ್ರಿ ಅಲ್ವಾ ಹೇಗಿತ್ತು ಮಳೆ ಅಂಥೇಳಿ, ಹೀಗೆ ಬರ್ತಾನೆ ಇದೆ. ಸೊ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಳೆ ಇದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆ? ಸೊ ಮತ್ತೊಂದು ವಿಚಾರವನ್ನು ಹೇಳಬೇಕು, ಅದೇನು ಅಂದರೆ ಸೊ ನನ್ನ ಯೂಟ್ಯೂಬ್ ಚಾನಲ್ ತೌಸಂಡ್ ಸಬ್ಸ್ಕ್ರೈಬರನ್ನು ಅಂದರೆ ಒನ್ ಕೆ ಸಬ್ಸ್ಕ್ರೈಬರನ್ನು ರೀಚ್ ಆಗಿದೆ. ಸೊ ನಂಗಂತೂ ತುಂಬ ಅಂದರೆ ತುಂಬಾ ಖುಷಿ. ಅಂದರೆ ನನ್ನ ಫ್ಯಾಮಿಲಿಯಲ್ಲಿ ಈಗ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಭಾವಿಸ್ಕೊಳ್ತೀನಿ. ಸೊ ನನ್ನ ಫ್ಯಾಮಿಲಿಯಲ್ಲಿ ಈಗ ಸಾವಿರ ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದೀರಾ, ಅಂದರೆ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಸೊ ಪ್ರೆಸೆಂಟ್ ಎಷ್ಟಿದೆ ಅಂದರೆ ಒಂದು ಸಾವಿರದ ಹನ್ನೆರಡು ಸಬ್ಸ್ಕ್ರೈಬರ್ ಇದ್ದಾರೆ. ನನಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ತುಂಬಾ ಇಂಪಾರ್ಟೆಂಟ್, ಹಾಗಾಗಿ ಒಬ್ಬರನ್ನು ಬಿಡದೆ ನಾನು ಹೇಳ್ತೀನಿ, ಒಂದು ಸಾವಿರದ ಹನ್ನೆರಡು ಜನ ಸಬ್ಸ್ಕ್ರೈಬರ್ ನನ್ನ ಚಾನಲಲ್ಲಿ ಇದ್ದಾರೆ. I am so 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 happy. ನನಗೆ ತುಂಬ ತುಂಬ ತುಂಬಾ ಖುಷಿ ಆಯಿತು. ನನಗೆ ಇದು ದೊಡ್ಡದೇ, ಒಂದು ಸಾವಿರ ಅಂದರೆ ಏನು ದೊಡ್ಡದಾ? ಎಸ್, ಖಂಡಿತವಾಗ್ಲೂ ನನಗೆ ದೊಡ್ಡದೇ ಒಂದು ಸಾವಿರ. ನಾವು ಚಿಕ್ಕ ಯೂಟ್ಯೂಬರ್, ಹಾಗಾಗಿ ಚಿಕ್ಕದಿಂದಾನೇ ಸ್ಟಾರ್ಟ್ ಮಾಡಬೇಕು. ಸೊ ಎಷ್ಟು ಜನ ಒಬ್ಬರು ಕೂಡ ನನಗೆ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿರುವಂಥದ್ದು ನನಗೆ ತುಂಬ ಅಂದರೆ ತುಂಬಾ ಖುಷಿ ವಿಚಾರ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು, ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಬಟ್ ಆದರೆ ವೀಡಿಯೋಸ್ಗಳನ್ನು ಯಾಕೆ ನೋಡ್ತಾ ಇಲ್ಲ? ಬರೀ ವೀಡಿಯೋಸ್ಗಳನ್ನು ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದೀರಾ, ಅವ್ರಿಗೆ ಇಂಟಿಮೇಷನ್ ಹೋಗುತ್ತೆ ಅಲ್ವಾ? ಸೊ ಪ್ಲೀಸ್ ದಯವಿಟ್ಟು ವೀಡಿಯೋಗಳನ್ನು ನೋಡಿ, ಆದಷ್ಟು ಬೇಗ ನಂದು ವಾಚ್ ಟೈಮ್ ಕವರ್ ಆಗಲಿ. ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ ನನಗೆ ಇರಲಿ. ಆ್ಯಂಡ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯೋ ಪ್ರಯತ್ನವನ್ನು ಮಾಡ್ತೀನಿ. So please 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 ನನ್ನ ವೀಡಿಯೋಸ್ಗಳನ್ನು ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆ್ಯಂಡ್ ಅವರನ್ನು ನೋಡಲಿಕ್ಕೆ ಹೇಳಿ. ಸೊ ಹೇಗಿದೆ ಏನು ಅನ್ನೋದನ್ನು ಅವರಿಗೆ ತಿಳ್ಸೋಕ್ಕೂ ಹೇಳಿ, ಕಮೆಂಟ್ ಮಾಡಿ ಅಂತಲೂ ಕೂಡ ಹೇಳಿ. ಪ್ಲೀಸ್ ದಯವಿಟ್ಟು ದಯವಿಟ್ಟು ನನ್ನ ವಿಡಿಯೋಗಳನ್ನು ನೋಡಿ, ಆದಷ್ಟು ಸಪೋರ್ಟನ್ನು ಮಾಡಿ ಬೇಗ ಬೇಗ ಅಂತೇಳಿ ಹೇಳ್ತಾ, thank you so much. Once one K ಸಬ್ಸ್ಕ್ರೈಬರನ್ನು reach ಆಗಿದ್ದೀನಿ ನಾನು. So thank you once again. So actually video ಅಂತ ಅಂದ ತಕ್ಷಣ ನನಗೆ ನೆನಪು ಬರೋದೇನು ಅಂದರೆ, ನಿಮ್ಮ ಜೊತೆ ಮಾತಾಡಬೇಕು ಅನ್ನೋದು ಇಂಟೆನ್ಷನ್ ಇರುತ್ತೆ. ಆ್ಯಂಡ್ ಏನೇನು ಅವತ್ತಿನ ಏನೇನು ಘಟನೆಗಳು ನಡೆಯುತ್ತೋ ಅದನ್ನು ತೋರಿಸ್ಬೇಕು ಅನ್ನೋದು ಇರುತ್ತೆ.
ಸೊ ಯೂಶ್ವಲಿ ಒಂದು ರೀತಿ ತಿಂಡಿ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ, ಏನು ಮಾಡಿದ್ದಾರೆ ಅಥವಾ ಏನಿದೆ ಅನ್ನುವಂಥದ್ದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಹಾಗಾಗಿ ತೋರಿಸ್ಕೋಬೇಕು ಅಂತ ತೋರಿಸಿದೆ. ಓಕೆ, ಇವಾಗ ಇನ್ನೊಂದು ವಿಷಯ ಹೇಳಬೇಕು ನಿಮಗೆ, ಏನಂದರೆ ಸೊ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಫಿಲ್ಮ್ಗೆ ಹೋಗ್ತಾ ಇದ್ದೀವಿ ಆ್ಯಂಡ್ ಸಂತೆ ತೋರಿಸಿದ್ದೆ. ನಾನು ನಮ್ಮ ಸುತ್ತಮುತ್ತ ಹಳ್ಳಿಗಳೆಲ್ಲರೂ ಕೂಡ ಅಲ್ಲಿ ಹೋಗ್ಬಿಟ್ಟು ಸಂತೆ ಮಾಡ್ತಾರೆ, ಆ ಸಂತೆಯನ್ನು ತೋರಿಸಿದ್ದೆ ನಿಮಗೆ ಅಲ್ವಾ. ಸೊ ಅದೇ ನಾವು ಅವತ್ತೇ ನಿಮಗೆ ಹೇಳಿದ್ದೆ, ಏನಂದರೆ ಅವತ್ತು ವಾಚ್ ಕೂಡ ನಾನು ತಗೊಂಡೆ ಒಂದೆರಡು ಅಂತ ಹೇಳಿದೆ. ಸಂತೆಲಲ್ಲ, ಒಂದು ಅಂಗಡಿ ಶಾಪಲ್ಲಿ ತೊಗೊಂಡಿದ್ದು, ವಾಚ್ ಶಾಪಲ್ಲಿ ತಗೊಂಡೆ ಅಂತ ಹೇಳಿದೆ ಅಲ್ವಾ. ಸೊ ಆ ವಾಚನ್ನು ನಾನು ನಿಮಗೆ ತೋರಿಸ್ತೀನಿ ಅಂತ ಕೂಡ ಹೇಳಿದ್ದೆ. ಸೊ ಇವಾಗ ತೋರಿಸ್ತೀನಿ ನೋಡಿ. ಓಕೆ, ಸೊ ಇಲ್ಲೇ ತಗೊಂಡು ಇಟ್ಕೊಂಡಿದ್ದೆ ನಾನು, ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟಿನಿ. ಸೊ ಯಾವುದು ವಾಚ್, ಎರಡು ವಾಚ್ ತಗೊಂಡಿದ್ದೀನಿ ನಾನು ಒಟ್ಟು. ಸೊ ಇಲ್ಲಿ ನೋಡಿ, ಸೊ ಇದು ಫಸ್ಟ್ ಒನ್, ಇದು ಸೆಕೆಂಡ್ ಒನ್. ಸೊ ನಿಮಗೆ ಗೊತ್ತಾಗ್ತಾ ಇದೆಯಾ? So this is two watch I bought. So ಎರಡು ವಾಚನ್ನು ತಗೊಂಡಿದ್ದೀನಿ, ಒಂದು ಬ್ಲ್ಯಾಕ್, ಇನ್ನೊಂದು ಸಿಲ್ವರ್ ಕಲರ್ ಇರುವಂಥದ್ದು. ಸಿಲ್ವರ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಆ್ಯಂಡ್ ಬ್ಲ್ಯಾಕ್ ನಾನು ಹೆಚ್ಚು ಕಡಿಮೆ ಬ್ಲ್ಯಾಕ್ ಡ್ರೆಸ್ಸಸ್ಸನ್ನು ಹಾಕ್ತಿರ್ತೀನಿ, ಹಾಗಾಗಿ ಎರಡು ವಾಚನ್ನು ತಗೊಂಡೆ, ಇವೆರಡು ವಾಚು. ಸೊ ಚೆನ್ನಾಗಿದೆನಾ? ಸೊ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ, ಮರಿಬೇಡಿ ಆಯಿತಾ. ಸೊ ನೀವು ಈ ಕಮೆಂಟ್ ಮಾಡಿದರೆ ನಂಗೆ ಗೊತ್ತಾಗುತ್ತೆ ನಾನು ಹಾಕ್ತಾ ಇರುವಂಥ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದೆನೋ ಇಷ್ಟ ಆಗಿಲ್ವೋ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಅದು ಹೇಗೆ ಪಾಸಿಟಿವ್ ಆದರೂ ಪರವಾಗಿಲ್ಲ, ನೆಗೆಟಿವ್ ಆದರೂ ಪರವಾಗಿಲ್ಲ. ಸೊ ಒಟ್ಟಿನಲ್ಲಿ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೆಲ್ಲ ತಿಳಿಸಿ ನನಗೆ. ಓಕೆ, ಸೊ ನೋಡಿ, ಇದು ಇವೆರಡು ವಾಚನ್ನು ನಾನು ತಗೊಂಡಿರುವಂಥದ್ದು. ಇದು ಬ್ಲ್ಯಾಕ್, ಇದು ಫುಲ್ ಸಿಲ್ವರ್ ಕಾಣಿಸ್ತಾ ಇದೆ, ಹೀಗಿಟ್ರೆ ಕಾಣಿಸುತ್ತೆ, ಹಾಗಾಗಿ ಇಟ್ಕೊಂಡಿದ್ದೀನಿ.
ಸೊ ಇದು ಸಿ ಬ್ಲ್ಯಾಕ್ ಇದೆ ಆ್ಯಂಡ್ ಸಿಲ್ವರ್. ಸೊ ಎಷ್ಟು ಇದಕ್ಕೆ ಅಂತ ಕೇಳ್ತೀರಾ? ಖಂಡಿತವಾಗ್ಲೂ ಹೇಳ್ತೀನಿ, ಇದರಲ್ಲಿ ಮುಚ್ಚುಮರೆ ಏನೂ ಇಲ್ಲ. ಸೊ ನಿಮ್ಮೆಲ್ಲರಿಗೂ ಗೊತ್ತು. ಸೊ ಈ ರೀತಿ ವಾಚ್ಗಳಿಗೆ ಇದಕ್ಕೆ ಎಷ್ಟು ಕೊಟ್ಟೆ, ಎರಡು ಕೂಡಿ ಫೋರ್ ಫಿಫ್ಟಿ ಕೊಟ್ಟೆ. ಎರಡಕ್ಕೂ ಸೇರಿ ನಾನ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದು, ಅಂದರೆ ಒಂದಕ್ಕೆ ಎರಡು ನೂರ ಇಪ್ಪತ್ತೈದು ರೂಪಾಯಿ ಆಯಿತು. ಸೊ ಎರಡು ವಾಚನ್ನು ತಗೊಂಡೆ. ಸೊ ನಾನು ಆ್ಯಕ್ಚುಲಿ ಇದಕ್ಕಿಂತ ಒಂದು ಸೊನಾಟಾ, ಟೊಯೋಟಾ ವಾಚ್ಗಳನ್ನು ನೋಡಿದೆ. ಅವೆಲ್ಲ ಸಾವಿರ, ಹದಿನೈದು ನೂರು ಒಂದಕ್ಕಿತ್ತು. ನಾನು ಅಂದ್ಕೊಂಡೆ, ಯಾವ ವಾಚ್ ಅಂದರೆ ಹೆಂಗೆ ಅಂದರೆ ನಾವು ಚೇಂಜ್ ಮಾಡ್ತಾ ಇರ್ತೀವಲ್ವ ಪದೇ ಪದೇ ಪದೇ. ಸೊ ಹಾಗಾಗಿ ಯಾವಾಗಿದ್ರೂ ಚೇಂಜ್ ಮಾಡ್ತಾನೆ ಇರ್ತೀವಿ. ಸೊ ನಾವು ಅಂದ್ಕೊಂಡೆ ಚೇಂಜ್ ಮಾಡ್ತಿರ್ತೀವಿ, ಸೊ ಯಾಕೆ ಸುಮ್ಮನೆ ಅಷ್ಟೊಂದು ಕೊಡೋದು, ಇಲ್ಲಾಂದರೆ ಒಂದು ಚೆನ್ನಾಗಿರೋ ತೊಗೊಂಡ್ವಿ ಅಂದರೆ ಅದನ್ನೇ ಹಾಕೋಬೇಕು, ಬೇರೆ ತೊಗೊಳಕ್ಕೆ ಆಪ್ಷನ್ ಇರಲ್ಲ ನಮಗೆ. ಹಾಗಾಗಿ ಅದರಲ್ಲಿ ಈ ಥರದ್ದು ಸ್ವಲ್ಪ ಚೀಪಾಗಿ ಇರುತ್ತೆ ಆ್ಯಂಡ್ ಬೇಕಂದರೆ ಚೇಂಜ್ ಮಾಡ್ಬೋದು. ಒಂದು ಒಂದು ಆರು ತಿಂಗಳು ಯೂಸ್ ಮಾಡಿದರೂ ಕೂಡ ನಮ್ಮ ದುಡ್ಡು ಗಿಟ್ಟೋಗ್ಬಿಡುತ್ತಲ್ವ. ಸೊ ಹಾಗಾಗಿ ನಾನು ಈ ವಾಚ್ಗಳನ್ನು ಕೇರ್. ಬಾಯ್ ಬಾಯ್.